ಅಣ್ಣ
ಒಬ್ಬಳೇ ಬಂದೇನಮ್ಮ? ಅಮಿತ್ ಬಂದಿಲ್ವೇ?
ಅಣ್ಣ
ಯಾಕೆ ಅಳ್ತಾ ಇದ್ಯಮ್ಮ? ಏನಾಯ್ತಮ್ಮ ನಿನಗೆ? ಯಾಕೆ ಅಳ್ತಾ ಇದ್ದೆ ಹೇಳು.
ಅಣ್ಣ, ನಾನು ನಾನು ಅಮಿತನಿಂದ ದೂರಾಗಿ ಬಂದಿದ್ದೇನಣ್ಣ, ದೂರಾಗಿ ಬಂದಿದ್ದೇನೆ.
ಏನು ಏನ್ ಹೇಳ್ತಾ ಇದೀಯ ನೀನು?
ಹೌದಣ್ಣ, ನಿಜವನ್ನೇ ಹೇಳ್ತಾ ಇದ್ದೇನಣ್ಣ.
ಏನ್ ಹೇಳ್ತಾ ಇದೀಯಮ್ಮ ನೀನು?
ನಾನು ಅಮಿತನಿಂದ ದೂರಾಗಿ ಬಂದಿದ್ದೇನೆ.
ಏನ್ ಹೇಳ್ತಾ ಇದೀಯಾ?
ಆದರ್ಶವಾದಿ, ಸುಗುಣವಂತ ಅಂತ ಎಣಿಸಿಕೊಂಡಂತ ದುರ್ವ್ಯಸನಕ್ಕೆ ಬಲಿಯಾಗಿ, ಪತಿಯ ಪ್ರೇಮದಿಂದ ವಂಚಿತಳಾಗಿ, ದುಃಖವನ್ನ ತಾಳಲಾರದೆ ಅವನಿಂದ ದೂರಾಗಿ ಬಂದಿದ್ದೇನಣ್ಣ.
ಏನ್ ಹೇಳ್ತಾ ಇದೀಯಮ್ಮ ನೀನು? ಅಂಥ ಪುಣ್ಯಾತ್ಮನಿಂದ ನೀನು ದೂರಾಗಿ ಬರ್ಲಿಕ್ಕೆ ಕಾರಣವಾದ್ರೂ ಏನಮ್ಮ ಹೇಳು.
ಕಟ್ಟಿಕೊಂಡ ಹೆಂಡತಿ ಕೊಡುವ ಸುಖ ಸಾಲದು ಅಂತ ಪರಸ್ತ್ರೀಯ ತೋಳ ತೆಕ್ಕೆಯಲ್ಲಿ ಚಕ್ಕಂದಾಡ್ತಾ ಇದ್ದಾನಣ್ಣ. ಆ ನಿನ್ನ ಆತ್ಮೀಯ ಅಮಿತ ಅಣ್ಣ, ಅಮಿತ.
ಏನು? ಇಲ್ಲ, ಅಮಿತ್ ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ನನ್ನ ಆತ್ಮೀಯ ಸ್ನೇಹಿತ. ಅವನ ಗುಣ ನಡತೆ ಏನಂತ ನನಗೆ ಚೆನ್ನಾಗಿ ಗೊತ್ತಮ್ಮ. ಯಾರೋ ನಿಮ್ಗಾಗದೇ ಇದ್ದವರು ನಿಮ್ಮ ಮೇಲೆ ಕೆಟ್ಟ ದುರುದ್ದೇಶದಿಂದ ಇಂಥ ಆರೋಪ ಮಾಡಿರ್ಬೇಕು ಅಷ್ಟೇ.
ಇಲ್ಲಣ್ಣ, ಇದು ಯಾರೋ ಹೇಳಿದ ಮಾತಾಗಿದ್ದರೆ ನಾನು ನಂಬ್ತಾ ಇರಲಿಲ್ಲಣ್ಣ. ಕಣ್ಣಾರೆ ಕಂಡದ್ದನ್ನ ಹೇಗೆ ನಂಬದೇ ಇರಲಣ್ಣ, ಹೇಗೆ ನಂಬದೇ?
ತಂಗಿ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕು. ನೀನು ಕಣ್ಣಾರೆ ಕಂಡ ದೃಶ್ಯ ಸುಳ್ಳಾಗಿರ್ಬೋದಮ್ಮ, ಸುಳ್ಳಾಗಿರ್ಬೋದು.
ಅಣ್ಣ, ಪ್ರತ್ಯಕ್ಷ ಕಂಡದ್ದು ಆಯಿತು, ಪ್ರಮಾಣಿಸಿ ನೋಡಿದ್ದು ಆಯಿತು. ಅವರಿಬ್ಬರ ಸಂಬಂಧದ ಬಗ್ಗೆ ಅಮಿತನೇ ಬಾಯಿ ಬಿಟ್ಟು
ಏನೋ ಅಮಿತ್ ಹೇಳಿದ್ನೆ, ಅವನಂಥ ಮುಗ್ಧ ಜೀವಿ ಆದರ್ಶವಾದಿ ಅವನಿಂದ ಆದರ್ಶಿ ಯಾವ ಆದಿಯಾದವನು ಅಂತ ಇಂಥ ಹೀನ ಕಾರ್ಯಕ್ಕೆ ಹೇಳಿದ್ನೆ. ಇಲ್ಲ, ಅವನನ್ನು ನಾನು ಸುಮ್ಮನೆ ಬಿಡಲ್ಲಮ್ಮ, ಅವನಿಗೊಂದು ಪಾಠ ಕಲ್ಸೇ ಕಲಿಸ್ತೀನಿ.
ಅವರು ದೇವರು ಅಂತ ನಾನು ತಿಳಿದುಕೊಂಡಿದ್ದೆ. ಆದರ್ಶವಾದಿ, ಮಹಾನುಭಾವ, ಪುಣ್ಯ ಪುರುಷ ಅಂತ ನಾನು ತಿಳಿದುಕೊಂಡಿದ್ದೆ ಅಣ್ಣ. ಆದರೆ ಆದರೆ ಅವನು ಮಾಡಿದಂತಹ ರೀತಿ ನೀತಿಯನ್ನ ನೋಡಿಕೊಂಡು ಸಹಿಸಲಾರದೆ ನಿನ್ನ ಹತ್ತಿರ ಬಂದರೆ ಅವರು ಎಂಥವರೇ ಆದರೂ ಸಹ ನನ್ನ ನನ್ನ ಕೈ ಹಿಡಿದ ದೇವರು, ನನ್ನ ಮನೆಯ ದೇವರಣ್ಣ.
ಸಮಾಧಾನ.
ನೀನು ಸಮಾಧಾನವನ್ನ ಮಾಡಿಕೊಳ್ಳದೆ ಇದ್ದರೆ
ಏನು
ಅವನಿಗೆ ಏನಾದರೂ ಆದರೆ ನಾನಾದರೂ ಏನು ಮಾಡಲಣ್ಣ? ನಾನಾದರೂ
ಸಮಾಧಾನ? ಎಂಥ ಸಮಾಧಾನ? ನನ್ನ ಮುದ್ದಿನ ತಂಗಿಯ ಕೊರಳಿಗೆ ಶೋಭಿಸುತ್ತಿರುವ ತಾಳಿಯೇ ನೇಣು ಪಾಶವಾಗಿ ಬಿಗಿದುಕೊಳ್ಳುತ್ತಿರುವಾಗ ನಾನು ಸಮಾಧಾನ? ನಾನು ಕೈ ಕೊಟ್ಕೊಂಡು ಸುಮ್ಮನೆ ಇರ್ಬೇಕಾ? ಆಗಲ್ಲ, ಆಗಲ್ಲಮ್ಮ, ಅವನನ್ನು ನಾನು ಬಿಡೋದಿಲ್ಲ.
ಬೇಡಣ್ಣ, ಬೇಡ. ಕೋಪದ ಕೈಗೆ ಬುದ್ಧಿ ಕೊಡಬೇಡಣ್ಣ, ಬೇಡಣ್ಣ, ಬೇಡ. ದಯವಿಟ್ಟು ನನ್ನ ದೇವರನ್ನ ಏನು ಮಾಡಬೇಡಣ್ಣ, ಏನು ಮಾಡಬೇಡ.
ಏನ್ ಮಾತಾಡ್ತಾ ಇದ್ಯಮ್ಮ ನೀನು? ಏನ್ ಮಾತಾಡ್ತಾ ಇದೀಯ? ಅಂತ ನಿನ್ನನ್ನು ಘೋರ ದುರಂತಕ್ಕೆ ತಂದೊಡಿದ ಆ ನೀಚನನ್ನು ನಾನು ಬಿಟ್ಟು ಬಿಡುವಂತೀಯ? ಕೈ ಹಿಡಿದ ಗಂಡನೇ ದೇವರೆಂದು ಅವನೆಷ್ಟೇ ಅನ್ಯಾಯ ಅತ್ಯಾಚಾರಗಳನ್ನು ಮಾಡಿದ್ರು ನಿಮ್ಮಂತ ಹೆಣ್ಣುಗಳು ಅವನನ್ನು ಬಿಟ್ಟು ಬಿಡ್ತಾ ಬಿಟ್ಟು ಬಿಡು ಅಂತ ಹೇಳ್ತಾ ಇದೆಯಲ್ಲ, ನಿಮ್ಮನ್ನು ಬಿಡಕ್ಕಾಗೋದಿಲ್ಲ.
ಅಣ್ಣ, ಅಣ್ಣ, ನಾನು ಇಷ್ಟು ಮುದ್ದಿನಿಂದ ಸಾಕಿದ ಈ ನಿನ್ನ ತಂಗಿಯ ಮಾತನ್ನಾದರೂ ಕೇಳಿ ಸಮಾಧಾನವಾಗಿ ಅವರಿಗೆ ಏನು ಮಾಡಿದೆ ಬೇಡ, ಏನು ಮಾಡಿದೆ
ಪೂಜಾ, ನಿನ್ನ ಬಾಳನಲ್ಲಿ ಘೋರ ದುರಂತ ದುರಂತ ತಂದೊಡ್ಡಿದ ಆ ನೀಚನನ್ನು ನಾನು ಬಿಡಲ್ಲಮ್ಮ. ಅವನನ್ನು ಒಂದು ಗತಿ ಕಾಣಿಸೇ ಕಾಣಿಸ್ತೇನೆ. ನಾನು ಬರ್ತೀನಮ್ಮ.
ಬೇಡಣ್ಣ.
ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಬರುಡಾಯಿತೇ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಣೆಯಲ್ಲಿ ಅಂತ್ಯ ಏನಿದೆ, ಸರಿ ತಪ್ಪು ಎರಡು ಅವನ ಸೂತ್ರದಲ್ಲಿದೆ. ಆ ಆ ಆ ಆ.